Hello guys, this is from Lab in Kannada. ಏನು ನೋಡ್ತಾ ಇದ್ರ Ascaris Lumbricoids part 2 ಇದು. ಪಾರ್ಟ್ 1 ಲೈಫ್ ಸೈಕಲ್ಗೆ ಎಂಡ್ ಆಗಿದೆ. ಪಾರ್ಟ್ 2 ಇಲ್ಲಿಂದ ಎಪಿಡಿಮಿಯಾಲಜಿಯಿಂದ ಕಂಟಿನ್ಯೂಷನ್ ಆಗುತ್ತೆ. ಸೊ ಇನ್ನು geographically distribution determination by the climate and sanitation, human behaviour, ಇದ್ರ ಬೇಸ್ ಮೇಲೆ ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಎಗ್ಸ್ ಏನಿದೆ, ಇದು infective in on soil only. ಯಾವಾಗ ಮಣ್ಣಲ್ಲಿರ್ತಕ್ಕಂಥ ವರ್ಮ್ಸು ಆವಾಗ ಇನ್ಫೆಕ್ಟಿವ್ ಫಾರ್ಮಲ್ಲಿರುತ್ತೆ. ಇದು ಎಗ್ಸ್ನ ಏನಾದರೂ ಪ್ರೊಡ್ಯೂಸ್ ಮಾಡಿದ್ರೆ ಅದು ಎಗ್ಸಲ್ಲಿಂದ ಇದ್ದು ಹಂಗೋ ಹಿಂಗೋ ನಮಗೆ ಬಾಡಿ ಒಳಗೆ ಸೇರಿಕೊಂಡು ಪೆನಿಟ್ರೇಟ್ ಆಗಿ ಅಲ್ಲಿಂದ ಇನ್ಫೆಕ್ಷನ್ ಕಾಸ್ ಆಗುತ್ತೆ. Next 80 to 100% of the population may be infected. ಪರ್ಸೆಂಟೇಜೇ 100ಕ್ಕೆ ಹೋಗೈತೆ. ಇನ್ನೇನು ಆಲ್ಮೋಸ್ಟ್ ಎಲ್ಲರೂ ಇನ್ಫೆಕ್ಷನ್ ಆಗಿರುತ್ತೆ. ಅಂದರೆ ಒಂದು ಏಜ್ ಲಿಮಿಟ್ ಇರುತ್ತೆ ಚಿಲ್ಡ್ರನ್ಸಲ್ಲಿ. ಸೊ ಒಂದು ಸ್ಟೇಜಲ್ಲಿ ಚೈಲ್ಡ್ಹುಡ್ಡಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ ಎಲ್ಲರಿಗೂ. Mode of transmission: through contaminated drinking water, through fresh vegetables grown in fields using night soil, hand to mouth through the dirty fingers. ಆಯ್ತಲ್ಲ. ಸೊ ಕಂಟಾಮಿನೇಟೆಡ್ ವಾಟರ್, ಕಲುಷಿತ ನೀರು, ಕಲುಷಿತ ಪಾನೀಯಗಳು ಏನಿದೆ ಅವನ್ನೆಲ್ಲ ಕುಡಿಯೋದ್ರಿಂದ ಬರ್ಬೋದು. ಅಥವಾ fresh vegetables growns in fields using night soil. So ಮಣ್ಣಲ್ಲಿ ಬೆಳೀತಕ್ಕಂಥ ಕೆಲವೊಂದಿದು, ಅಂದರೆ ಮಣ್ಣಲ್ಲಿ ಬೆಳೆದಿರೋ ಎಲ್ಲದರಿಂದಲೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ. ಸೊ ಹಂಗಂತೇಳಿ ನೆಲದಿಂದ ಮೇಲೆ ಯಾವ್ದು ಬಿಡುತ್ತೋ ಅದು ಹೇಳೋಕ್ಕಾಗಲ್ಲ. ನೆಲದ ಒಳಗಡೆ ಬಿಡ್ತಕ್ಕಂಥದ್ದು ಕ್ಯಾರೆಟು, ಬೀಟ್ರೋಟು, ಕಡಲೆಕಾಯಿ, ಗೆಡ್ಡೆ, ಗೆಣಸು, ಈ ಥರ ಏನಿದ್ದಾವೆ ಕೆಲವೊಂದು ವೆಜಿಟೇಬಲ್ಸ್ಗಳು ಮಣ್ಣೊಳಗಡೆ ಬಿಡ್ತಕ್ಕಂಥವು, ಅದರಲ್ಲಿ ಇನ್ಫೆಕ್ಷನ್ ಕಾಸ್ ಆಗ್ಬೋದು. ಅವನ್ನ ಚೆನ್ನಾಗಿ ತೊಳೆದು ತಿನ್ನಬೇಕು. ಮಣ್ಣು ಮೇಲ್ಗಡೆ ಈ ಟೊಮೆಟೊ, ಬೆಂಡೆಕಾಯಿ ಅಂಥವು ಇಂಥವು ಏನಿದ್ದಾವೆ, ಹುರುಳಿಕಾಯಿ, ಅವು ಇವೆಲ್ಲ ಇವಕ್ಕೆಲ್ಲ ಏನು ಅಷ್ಟಾಗಿ ಅದು ಸ್ಪ್ರೆಡ್ ಆಗೋದಿಲ್ಲ. ಏಕೆ ಅಂದರೆ ಅದಕ್ಕೂ ಸಾಯಿಲ್ಗೂ ಕಾಂಟ್ಯಾಕ್ಟ್ ಆಗೋದಿಲ್ಲ, ಸ್ವಲ್ಪ ದೂರ ಇರುತ್ತೆ. ಸೊ ಮಣ್ಣೊಳಗಡೆ ಬಿಡ್ತಕ್ಕಂಥವಕ್ಕೆ ಸಾಯಿಲ್ಗೆ ಕಾಂಟ್ಯಾಕ್ಷನ್ ಇರುತ್ತೆ. ಸೊ ಅವಾಗ ಕಂಟಾಮಿನೇಷನ್ ಆಗ್ಬೋದು. ಸೊ ಅವನ್ನೆಲ್ಲ ಏನು ಮಾಡಬೇಕು, ಚೆನ್ನಾಗಿ ತೊಳೆದು ತಿನ್ನಬೇಕು. ಸೊ ಇನ್ನು hand to mouth with dirty fingers, ಅವಾಗವಾಗ ಹ್ಯಾಂಡ್ ವಾಶ್ ಮಾಡಬೇಕು. ಹ್ಯಾಂಡ್ ವಾಶ್ ಮಾಡ್ದಲೆ, ಕೈ ತೊಳೆದಲೆ, ಕೈ ಎಲ್ಲೆಲ್ಲಿ ಇಟ್ಟಿರ್ತೀವೋ, ಏನೇನು ಮಾಡಿರ್ತೀವೋ, ಆ್ಯಕ್ಚುಲಿ ನೋಡ್ತಿರ್ತಾರೆ ಇನ್ಸ್ಟಾಗ್ರಾಮಲ್ಲಿ ಪಾನಿಪುರಿ ಕೊಡೋರನ್ನ, ಅದು ಟ್ರೋಲ್ಸ್ ಮಾಡ್ತಿರ್ತಾರೆ ಜನ, ನೋಡ್ತಿರ್ತಾರೆ, ಅವ್ನು ಎಲ್ಲೆಲ್ಲ ಕೆರ್ಕೊಂಡು ಏನೇನೋ ಮಾಡ್ಕೊಂಡು ಪಾಪ ಅದನ್ನೇ ಕೈಯಲ್ಲಿ ಕೊಡ್ತಿರ್ತಾನೆ. ಸೊ ಆ ಥರ ಡರ್ಟಿ ಹ್ಯಾಂಡ್ಸಲ್ಲಿ ಅವನು ಎಲ್ಲೆಲ್ಲ ಕೆರ್ಕೊಂಡು ಏನೇನೋ ಮಾಡ್ಕೊಂಡು ಮರ್ತಿ ಅರ್ಧಂಬರ್ಧ ನಾವು ಬಾಯಿಗೆ ಇಟ್ಕೊಂಡು, ನಮ್ಮ ಕೈ ನಾವು ಬಾಯಿಗೆ ಇಟ್ಕೊಂಡ್ರೆ ಅದೊಂಥರ, ಅದನ್ನು ಬಿಟ್ಬಿಟ್ಟು ಬೇರೆನೆಲ್ಲ ಕೆರ್ಕೊಂಡಿರೋದು ಅವ್ನು ತೆಗೆದುಬಿಟ್ಟು ಅಲ್ಲಿಟ್ಟರೆ ಹೇಗೆ?
ನೆಕ್ಸ್ಟ್ ನೋಡಿದ್ರೆ ಪ್ರೀ ಡಿಪೋಸಿಂಗ್ ಫ್ಯಾಕ್ಟರ್ಸ್. ಅಂದರೆ ಇದಕ್ಕೆ ಏನೇನು ಅಫೆಕ್ಟ್ ಮಾಡುತ್ತೆ, ಫ್ಯಾಕ್ಟರ್ಸ್ ಏನೇನು ಕಾಸು ಮಾಡುತ್ತೆ ಅಂದರೆ ಎನ್ವಿರಾನ್ಮೆಂಟ್, ವಾತಾವರಣ, ಮತ್ತು ಹ್ಯೂಮನ್ ಬಿಹೇವಿಯರ್. ಅಂದರೆ ನೋಡಿ ಈಗ ಕೈ ತೊಳೆದಿಲ್ಲ ತಿನ್ನೋದು ಅದು ಇದು ಅಂತೇಳಿ. ಇನ್ನು ಜೆನೆಟಿಕ್ ಪ್ರೀ ಡೆಪೋಸಿಷನ್, ಅಕೌಂಟಿಗೆ ಅಮೌಂಟ್ ಆದರೂ ಪ್ರೀ ಡೆಪೋಸಿಷನ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಕೆಲವೊಂದು ಕಾಯಿಲೆಗಳು ಮಾತ್ರ ಈ ಥರ ಹಾಗೆ ಹುಟ್ಟೋದಕ್ಕೂ ಮುಂಚೆಗೆ ಡೆಪೋಸಿಷನ್ ಆಗಿರುತ್ತೆ, ಅಲ್ಲೇ ಬಂದುಬಿಡುತ್ತೆ. ಹೋಸ್ಟ್ ಇಮ್ಯುನಿಟಿ, ಇಮ್ಯುನಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಅಥವಾ ಜೆನೆಟಿಕ್ ಮೇಲೆ, ಅಂದರೆ ಕೆಲವೊಂದು ಅಂಶ ಪಾರಂಪರ್ಯವಾಗಿ ಬರ್ತಕ್ಕಂಥ ಕಾಯಿಲೆಗಳು. ಇನ್ನು ಪ್ಯಾಥೋಜೆನಿಸಿಸ್ ನೋಡೋದಾದರೆ ಮೈಗ್ರೇಷನ್ ಲಾರ್ವಾ ಏನು ಮಾಡುತ್ತೆ, ಮೈಗ್ರೇಷನ್ ಮಾಡುತ್ತೆ. ಮೈಗ್ರೇಷನಲ್ಲಿ ಅಲರ್ಜಿಕ್ ರಿಯಾಕ್ಷನ್ ಒಂದು, ಆಸ್ಕ್ಯಾರಿಸ್ ನಿಮೋನಿಯಾ ಒಂದು, ಲೋಫ್ಲಾರ್ಸ್ ಸಿಂಡ್ರೋಮ್ ಒಂದು, ಲೋಫ್ಲಾರ್ಸ್ ಸೀರಮ್ ಸ್ಲೋಫ್ ಎಲ್ಲೋ ಕೇಳಿದ್ದೀವಿ ಅನ್ಕೊಂಬೇಡಿ, ಕೊರೈನಿ ಬ್ಯಾಕ್ಟೀರಿಯಾ ಡಿಫ್ತೀರಿಯಾದದು, ಇದು ಬೇರೆ, ಇಲ್ಲೊಂದು ಸಿಂಡ್ರೋಮ್ ಇದು ಆಯ್ತಲ್ಲ. ನೆಕ್ಸ್ಟು ಲಾರ್ವಾ ಅಲರ್ಜಿಕ್ ರಿಯಾಕ್ಷನ್ ಮಾಡುತ್ತೆ. ಓದ್ಕೊಳ್ಳಿ ಸ್ವಲ್ಪ, ಟೈಮ್ ಡ್ಯೂರೇಷನ್ ಜಾಸ್ತಿ ಆಗುತ್ತೆ, ಆಮೇಲೆ ನೀವೇ ಕೇಳೋಕ್ಕೆ ಕಷ್ಟಪಡ್ತೀರ, ಆಮೇಲೆ ನಾವು ಓದ್ಕೊಂಡು ಹೇಳ್ಕೊಂಡು ಹೋದ್ರೆ. Mild infection or the asymptomatic. Adult ವರ್ಮಲ್ಲಿ ಚಿಕ್ಕದಾಗಿ ಏನಾದ್ರು ಇನ್ಫೆಕ್ಷನ್ ಮಾಡಿದ್ರೆ ಅದು ಎಸಿಂಪ್ಟಮ್ಯಾಟಿಕ್, ಅಂದರೆ ಸಿಮ್ಟಮ್ ಏನು ಕಾಸ್ ಮಾಡೋದಿಲ್ಲ. ಇನ್ನು spoliative and nutritional effect seen in heavy worms burden, ಜಾಸ್ತಿ ವರ್ಮ್ಸ್ ಇದ್ದಾಗ infect the digestion of the absorption and protein energy malnutrition, vitamin A deficiency, hoarding and shorting villi, elongation of the crypts and rounded cell infiltration of the luminal papilla, the changes in reabsorb. ಅಂದರೆ ಏನಿದೆ ನಮಗೆ ಈ ವರ್ಮ್ ಲೋಡ್ ಜಾಸ್ತಿ ಆದಾಗ, ವರ್ಮ್ಸ್ ಏನಿದೆ ಅದ್ರ ಲೋಡ್ ಜಾಸ್ತಿ ಆದಾಗ ಸೊ ನಮಗೆ ಮಾಲ್ ನ್ಯೂಟ್ರಿಷನ್ ಆಗೋಂಥದ್ದಿರ್ಬೋದು. ನಾವು ತಿಂತೀವಿ, ತಿಂದಿತ್ತು ಅದು ನಮ್ಗೆ ಅಬ್ಸರ್ವ್ ಆಗೋದಿಲ್ಲ, ಅದೇನಿದೆ ಆ ಪ್ಯಾರಸೈಟ್ಗೆ ಅಬ್ಸರ್ವ್ ಆಗುತ್ತೆ. ಸೊ ಅದಕ್ಕೆ ಸಾಲದ ಬರುತ್ತೆ ನಾವು ತಿಂತಕ್ಕಂಥ ಪ್ರೋಟೀನ್ಸ್ ಎನರ್ಜೀಸ್ ಏನಿದೆ ಅವಾಗ. ಸೊ ನಮಗೆ ಅವಾಗ ವಿಟಮಿನ್ ಎ ಡಿಫಿಷಿಯನ್ಸಿ ಆಗುತ್ತೆ ಅಥವಾ ಮಾಲ್ ನ್ಯೂಟ್ರಿಷನ್ ಆಗುತ್ತೆ, ಸುಸ್ತಾಗೋಂಥದ್ದಿರ್ಬೋದು, ಜ್ವರ ಬರೋ ಅಂಥದ್ದಿರ್ಬೋದು, ಆ ಥರ. ಇನ್ನು ಟಾಕ್ಸಿಕ್ ಎಫೆಕ್ಟ್ ಉಂಟು ಮಾಡುತ್ತೆ, hyper sensitivity reactions, fever, urticaria, allergic reaction, oedema, wheezing, conjunctivitis, ಆ ಥರ ಟಾಕ್ಸಿಕ್ ಎಫೆಕ್ಟ್ ಕೆಲವೊಂದು ಮಾಡುತ್ತೆ. ಇನ್ನು ಮೆಕ್ಯಾನಿಕಲ್ ಎಫೆಕ್ಟ್ ನೋಡೋದಾದರೆ luminal occasions of the due to worm ball, cricket ball ಅಂದ್ಕೊಂಡಿರ, ಯಾವುದು ಇದು ವರ್ಮ್ ಬಾಲ್ ಅಂತೇಳಿ, ವರ್ಮಿಂದ ಬರ್ತಕ್ಕಂಥ ಒಂದು ಇದು ಮೆಕ್ಯಾನಿಕಲ್ ಎಫೆಕ್ಟ್ಗೆ ಆ ಥರ ಹೆಸರು. ಅಥವಾ ಲಾಸ್ಟ್ ಕೊನೆ ಸ್ಟೇಜ್ ಬಂದುಬಿಟ್ಟು ಡೆತ್. ಇನ್ನು ಎಕ್ಟೋಪಿಕ್ ಆಸ್ಕ್ಯಾರಿಸ್ ಅಂತೇಳಿ resistless wandering nature can enter to the biliary and pancreatic duct causing acute biliary obstruction of the pancreas. Can common through the mouth or nose.
Enter appendix, then causes appendicitis. Perforation leads to the peritonitis. Restless wandering nature ಅಂದರೆ ರೆಸ್ಟ್ ಮಾಡೋಕ್ಕಾಗೋದಿಲ್ಲ, ಸುಸ್ತಾಗೋಂಥದ್ದು. ಅದೇ ಥರ ಇನ್ನು ಬಿಲಿಯರಿ ಡಕ್ಟ್ಗೆ ಅಫೆಕ್ಟ್ ಮಾಡೋವಂಥದ್ದು, ಅಬ್ಸ್ಟ್ರಕ್ಷನ್ ಉಂಟು ಮಾಡೋದು, ಅಥವಾ ಇನ್ನು ಪ್ಯಾಂಕ್ರಿಯಾಟೈಟಿಸ್ ಅಂತೇಳಿ ಅದೊಂಥರ ಇನ್ಫೆಕ್ಷನ್ ಆಫ್ the pancreas ಅಂತೇಳಿ. ಐಟಿಸ್ ಅಂತ ಬಂದರೆ ಇನ್ಫೆಕ್ಷನ್ ಅಂತೇಳಿ, ಇನ್ಫ್ಲಮೇಷನ್, ಇನ್ಫೆಕ್ಷನ್ ಆ ಥರ ಏನೋ ಒಂದು ವರ್ಡ್. ನೆಕ್ಸ್ಟ್ ನೋಡೋದಾದರೆ it can come through the ಬಾಯ್ ಅಥವಾ ಮೂಗು, ಬಾಯಿಂದ ಮೂಗು ಅಥವಾ ಅದರಿಂದ ಎಂಟ್ರ್ ಆಗುತ್ತೆ. ಇದು enter to the appendix, appendix ಪಾರ್ಟ್ಗೆ enter ಆದರೆ ಅಪೆಂಡಿಕ್ಸೈಟಿಸ್ ಅಂತೇಳಿ ಕಾಸ್ ಮಾಡ್ತೀವಿ. ಅವಾಗ ಆಪ್ರೇಷನ್ ಮಾಡಿ ಏನೋ ಒಂದು ಪ್ರೊಸೀಜರ್ ಇರುತ್ತೆ ಅವಾಗ. ಇನ್ನು perforation lead to the peritonitis. So ಅಷ್ಟು ಪ್ಯಾಥೋಜೆನೆಸಿಸ್. ಪ್ಯಾಥೋಜೆನೆಸಿಸ್ ಚಿಕ್ಕದಾಗಿ ನೀವು ಜ್ಞಾಪನಕ್ಕೆ ಇಟ್ಕೊಬೇಕಂದ್ರೆ ಒಂದು ಉಸಿರಾಟ ಸಮಸ್ಯೆ ಉಂಟಾಗ್ಬೋದು, ಜ್ವರ, ಹೊಟ್ಟೆ ನೋವು, ಸುಸ್ತು, ಇವು ನಾಲ್ಕೈದು ನೀಟಾಗಿ ಜ್ಞಾಪನಕ್ಕೆ ಇಟ್ಕೊಬೋದು. ಬಿಟ್ಟರೆ ಇನ್ನು ಪ್ಯಾಂಕ್ರಿಯಾಟೈಟಿಸ್, ಅಪೆಂಡಿಸೈಟಿಸ್ ಅಂತೇಳಿ ನಾವು ಎಲ್ಲ ಪಾರ್ಟು ಸೇರಿಸ್ಕೊಂಡು ಎಲ್ಲ ಆರ್ಗನ್ ಸೇರಿಸಿ ಮುಂದಕ್ಕೆ ಐಟಿಸ್ ಸೇರಿಸಿದ್ರೆ ಆ ಆರ್ಗನ್ ಇನ್ಫ್ಲಮೇಷನ್ ಆಗೋಗುತ್ತೆ. ಲ್ಯಾಬ್ ಡಯಾಗ್ನೋಸಿಸ್ ನೋಡಿದರೆ detection of the parasite adult form, it can be passed in a stool, it can be detect indirectly. Barium meal or plain X-ray can demonstrate the worm in the intestine. So ಮೈಕ್ರೋಸ್ಕೋಪಲ್ಲಿ ನೋಡಬೇಕಂದ್ರೆ stool examination ಮಾಡಬೇಕು. ಸ್ಟೂಲ್ ಎಕ್ಸಾಮಿನೇಷನ್ ಮಾಡಿದಾಗ ಸ್ಟೂಲಲ್ಲಿ ಏನಾದ್ರು ಇನ್ ಕೇಸ್ ಪಾಸ್ ಆದರೆ ಆವಾಗ ಡಿಟೆಕ್ಟ್ ಮಾಡ್ಬೋದು. ಇಲ್ಲ ಅಂದ್ಕೊಂಡ್ರೆ plain X-ray, stomach X-ray ತೆಗೆದ್ರೆ ಆವಾಗ ಗೊತ್ತಾಗ್ಬೋದು ಲಾರ್ವಾ ಫಾರ್ಮಲ್ಲಿ ಇದ್ದರೆ. ಇನ್ನು ಲಾರ್ವಾ ನೋಡೋದಾದರೆ stages of the infection can demonstrate in the sputum or gastric aspirated ಅಥವಾ ಸ್ಪೂಟಮಲ್ಲಿ, ಯಾಕೆಂದರೆ ಅದು ಬಂದು ಗಂಟಲಲ್ಲಿ ಕೆಮ್ಮಿದಾಗ ಎಗ್ಸ್, ಸೊ ಆ ರೀಸನ್ಗೆ ಎಗ್ಸ್ ಏನಾದರೂ ಬಂದಿರ್ಬೋದಾ ಅಂತೇಳಿ ಆ ರೀಸನ್ಗೆ ಸ್ಪೂಟಮ್ ಎಕ್ಸಾಮಿನೇಷನ್ ಅಥವಾ ಗ್ಯಾಸ್ಟ್ರಿಕ್ ಜ್ಯೂಸ್ ಆಸ್ಪಿರೇಟೆಡ್, ಅದು ಹೊಟ್ಟೆ ಒಳಗೆ ಪೈಪೇನ ಕಳಿಸಿ ಅಲ್ಲಿಂದ ಆಸ್ಪಿರೇಟ್ ಮಾಡಿಕೊಂಡು ಆ ಸ್ಯಾಂಪಲ್ ತೆಗೆದು ಅಲ್ಲಿಂದ ಏನೇನು ಮಾಡ್ಕೊಂಡು ಲ್ಯಾಬಲ್ಲಿ ಡಯಾಗ್ನೋಸಿಸ್ ಮಾಡ್ತೀವಿ. ಸೊ ಇನ್ನು Charcot and Leyden crystal in sputum, so ಅದೇನೋ ಒಂದು test. Next X-ray lungs showing the patches infiltration. Eggs in definitive diagnostics by the demonstration of the eggs in stool. ಒಂದು ಸ್ಟೂಲ್ ಎಕ್ಸಾಮಿನೇಷನ್ ಮಾಡ್ತಕ್ಕಂಥದ್ದು, ಇನ್ನೊಂದು ಎಕ್ಸ್ರೇ ಮಾಡ್ತಕ್ಕಂಥದ್ದು. ಇನ್ನು ಕಾನ್ಸಂಟ್ರೇಷನ್ ಮೆಥಡ್ಸ್ ಒಂದಿದೆ, both fertilised and unfertilised egg differentiate ಮಾಡೋದಕ್ಕೆ. ಪ್ಲಸ್ ಇದು ಏನಾದರೂ ಎಗ್ಸು ಕಾನ್ಸಂಟ್ರೇಷನ್ ಕಡಿಮೆ ಇದ್ದಾಗ ನೋಡ್ತಕ್ಕಂಥದ್ದು ಕಾನ್ಸಂಟ್ರೇಷನ್ ಟೆಕ್ನಿಕ್ ಯೂಸ್ ಅಂತ ಹೇಳಿ. ಸೊ ಇದೊಂದು ಮೆಥಡ್ಸ್ ಇದೆ. ಇನ್ನು ಸಿರೋಲಾಜಿಕಲ್ ಟೆಸ್ಟ್ ಅಂತ ಬರುತ್ತೆ, ಇಂಡೈರೆಕ್ಟ್ ಹಿಮಗ್ಲೂಟಿನೇಷನ್ ಟೆಸ್ಟ್ ಅಥವಾ ಇಂಡೈರೆಕ್ಟ್ ಫ್ಲೂರೋಟೆನ್ಸ್ ಆಂಟಿಬಾಡಿ ಟೆಸ್ಟ್ ಅಥವಾ ಎಲೈಸಾ ಗೊತ್ತೇ ಇದೆ.
ಎನ್ಸೈಮ್ ಲಿಂಕ್ಡ್ ಇಮ್ಯುನೋಸಾರ್ಬೆಂಟ್ ಅಸೆ ಅಂತೇಳಿ. Next blood examination. Blood examination ನೋಡೋದಾದರೆ ಇಯೋಸಿನೋಫಿಲಿಯಾ. ಇಯೋಸಿನೋಫಿಲಿಯಾ ಅಂದರೆ ಬ್ಲಡ್ ಕೌಂಟ್ ಮಾಡಿದಾಗ ಇಯೋಸಿನೋಫಿಲ್ಸು ಬ್ಲಡ್ CBC ಮಾಡಿ ನೋಡಿದಾಗ ಜಾಸ್ತಿ ಆಗಿರುತ್ತೆ. ಸೊ ಅವಾಗ ಇದು ಪ್ಯಾರಾಸೈಟಿಕ್ ಇನ್ಫೆಕ್ಷನ್ ಅಂತ ಹೇಳಿ ನೋಡ್ಬೋದು. ಇನ್ನು ಟ್ರೀಟ್ಮೆಂಟ್ ನೋಡೋದಾದರೆ ಆ್ಯಂಟಿ ಪ್ಯಾರಾಸೈಟಿಕ್ ಡ್ರಗ್ಸ್ ಆಲ್ಬೆಂಡಜೋಲು ಒಂದು ಕಾಮನ್ನಾಗಿ ಯೂಸ್ ಮಾಡ್ತಾರೆ. ಅಥವಾ ಹೇಳ್ಬೇಕಂದ್ರೆ ಸ್ಕೂಲಲ್ಲಿ ಇರಬೇಕಾದ್ರೆ ಕೊಡ್ತಾರೆ. 6 ತಿಂಗಳಿಗೆ ಒಂದ್ಸಲ ಸ್ಕೂಲಲ್ಲಿ ಇರಬೇಕಾದ್ರೆ ಕೊಡ್ತಾ ಬರ್ತಾರೆ. 6 ತಿಂಗಳಿಗೆ ಒಂದು ತೊಗೊಬೋದು, ಏನು ತೊಂದರೆ ಇಲ್ಲ.
ಆ ಟ್ಯಾಬ್ಲೆಟ್ಸ್ನ ಎಷ್ಟು ಜನ ನುಂಗ್ತಿದ್ರಿ, ಎಷ್ಟು ಜನ ಎಸೆದಿದ್ರಿ ಕಮೆಂಟ್ ಮಾಡಿ.
ಅಥವಾ ನೀವೇ ಒಂದು ನಿಮ್ಮ ಬರ್ತಡೇಗೋ ಏನೋ ಒಂದು ನಿಮ್ಮದು ಒಂದು ಸೆಲೆಬ್ರೇಷನ್ಗೆ ಅಂತೇಳಿ ಒಂದೊಂದು ತಗೊಂಡ್ರೆ ಆಯ್ತಾ ಹೋಯ್ತು. ವರ್ಷಕ್ಕೆ ಒಂದೊಂದು ನುಂಗಿದ್ರು ಓಕೆ. ಅಥವಾ ಇವಾಗ ನಾವು ನುಂಗ್ತಕ್ಕಂಥ ಆ್ಯಂಟಿಬಯೋಟಿಕ್ಸ್ ಏನಿದೆ ಆ ರೀಸನ್ಗೆ ತಾಳಲಿಲ್ಲ ಅಂದರೂ ನಡೆಯುತ್ತೆ. ಇನ್ನು ಅದು ಕಾಂಪ್ಲಿಕೇಶನ್ ಆದಂಗೆ ಮೆಟಬೆಂಡಜೋಲ್ ಅಂತೇಳಿ. ನೆಕ್ಸ್ಟು ಅದೇ ಥರ ನೆಕ್ಸ್ಟ್ ಕೆಲವೊಂದು ಡ್ರಗ್ಸಿದು ಲೀಸ್ಟ್ ಇದೆ. ಓಕೆ, ನೆಕ್ಸ್ಟು ಪ್ರೊಫಿಲಾಕ್ಸಿಸ್ ನೋಡ್ತಾರೆ. ಪ್ರಿವೆನ್ಷನ್ ಅಂದರೆ ಯೂನಿವರ್ಸಲ್ ಪ್ರಿವೆನ್ಷನ್ ತೊಗೊಬೇಕು. ಸೊ ಪ್ರಿವೆನ್ಷನ್ ಬಂದ್ಬಿಟ್ಟು faecal contamination of the soil, treatment ಇದು vegetables and other water contaminated iodine 200 ppm for 15 minutes, avoiding eating raw vegetables, improve the personal hygiene, treatment of the infection children. ಏನಾದ್ರು ಮಂತ್ರ ಹೇಳ್ದಂಗೆ ಫೀಲ್ ಆಗ್ಬೋದು, ಹೇಳೋಣ, ನೆಕ್ಸ್ಟ್ ಹೇಳ್ತೀನಿ. So prevention of the faecal contaminated of the soil ಅಂದರೆ ವಾಶ್ರೂಮ್ ಯೂಸ್ ಮಾಡಬೇಕು. ಸೊ ಬಯಲು ಶೌಚಾಲಯನ ಅವಾಯ್ಡ್ ಮಾಡಬೇಕು. ಹಳ್ಳಿ ಕಡೆ ಅವೇರ್ನೆಸ್ ಮೂಡಿಸ್ಬೇಕು. ಇನ್ನು ಅವೇರ್ನೆಸ್ ಬಂದಿಲ್ಲ ನಂಗೆ ಅನ್ಸಿದ ಮಟ್ಟಿಗೆ, ಇನ್ನೂ ಹಳ್ಳಿ ಕಡೆ ಅವೇರ್ನೆಸ್ ಬರಲ್ಲ, ಬರೋದು ಇಲ್ಲ, ಬರಲ್ಲ. ಅವ್ರು ಅದೇ ಕಾನ್ಸೆಪ್ಟಲ್ಲಿ ಇರ್ತಾರೆ. ನಾವು ಕಾನ್ಸೆಪ್ಟ್ ಚೇಂಜ್ ಮಾಡಬೇಕು. Treatment of the vegetables and other with the water containing iodine 200 ppm for 15 minutes. So ನೀರು ಮತ್ತು ತರಕಾರಿಗಳನ್ನ ಅಯೋಡಿನಲ್ಲಿ 200 ppm for 15 minutes ತೊಳಿಬೇಕು, ಅದೊಂದು ಟ್ರೀಟ್ ಮಾಡಬೇಕು. Next avoiding eating raw vegetables. ಈಗ ಮನೆಗೆ ತರಕಾರಿ ತರ್ತಾರೆ, ಕ್ಯಾರೆಟ್ ತಂದಿರ್ತಾರೆ, ಇನ್ನೇನು ಕ್ಯಾರೆಟ್ ಆಲ್ಮೋಸ್ಟ್ ಎಲ್ಲರೂ ತಿಂದೇ ತಿಂತಾರೆ ಹಂಗೆ ತೊಳ್ಕೊಂಡು, ಅಥವಾ ತೊಳೆದಂಗೆ ಒಂದೇ ಸಲ ಕೈಯಾಗ ಹಿಂಗೆ ಒರೆಸ್ಕೊಂಡು ತಿಂದರೆ ಆಯಿತು. ತಿಂದು ಕಟುಮ್ ಕಟುಮ್ ಅಂತ ತಿಂದರೆ ಏನಾದರೂ ಎಗ್ಸ್ ಇದ್ದರೆ ರಿಯಾಕ್ಷನ್ ಆದರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು. Next improve the personal hygienes. ಏನಿದೆ, ಕೈ ತೊಳಿತಕ್ಕಂಥದ್ದು, ಅವಕ್ಕವಾಗ ಕೈ ತೊಳೆಯೋದು, ಅಲ್ಲಿ ಅಲ್ಲಿ ಇಲ್ಲಿ ಉಗುಳಬಾರ್ದು, ಕೆಮ್ಮಿದಾಗ ಅಲ್ಲಿ ಇಲ್ಲಿ ಉಗುಳಬಾರ್ದು, ವಾಶ್ರೂಮ್ ಯೂಸ್ ಮಾಡಬೇಕು. ಅದು ಇದು ಪರ್ಸ್ನಲ್ ಎಕ್ವಿಪ್ಮೆಂಟ್ಸು ಅಲ್ಲಿ ಇಲ್ಲಿ ಶೇರ್ ಮಾಡ್ದಂಗೆ ಒಂದು ಸ್ವಲ್ಪ ನೋಡ್ಕೊಂಡಿರಬೇಕು. ನೆಕ್ಸ್ಟು ಇನ್ಫೆಕ್ಷನ್ ಆಗಿರೋ ಚಿಕ್ಕ ಮಗು ಇದ್ದರೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು. ಸೊ thank you. ಇನ್ನೂ ಕೆಲವೊಂದಷ್ಟು ಲ್ಯಾಬ್ ಡಯಾಗ್ನೋಸಿಸ್ ಏನಿದೆ ಅದ್ರ ಪಾರ್ಟು ಕೆಲವೊಂದಷ್ಟು ಇದರಲ್ಲಿ ಕವರ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಇದರಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Thank you. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸ್ದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಆನ್ ಮಾಡ್ಕೊಳ್ಳಿ.